ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಿರೋದು. ಫ್ರೆಂಡ್ಸ್, ನಮ್ಮ Benaka Enterprises ನ ಬೆನಕ ಬ್ಯೂಟಿ ಸಲೂನ್ ಅಲ್ಲಿ ನಮ್ಮ ಶಾಪ್ ಅಲ್ಲಿ 11 ಐಟಮ್ಸ್, 22 ಐಟಮ್ಸ್ ಪೈಕಿ 11 ಐಟಮ್ಸ್ ಇರುತ್ತೆ. 11 ಐಟಮ್ಸ್ ಕೂಡ 20% ಡಿಸ್ಕೌಂಟ್ ಆಗಿ ಕಾಂಬೋ ಸೆಟ್ ಆಗಿ ಕೊಡ್ತಾ ಇದೀವಿ ಫ್ರೆಂಡ್ಸ್. ಇದು ಬಂದು ಸ್ಪೆಷಲ್. ಯಾಕೆ ಅಂತ ಅಂದ್ರೆ ನಮ್ಮ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮೊಟ್ಟ ಮೊದಲಿಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಎಲ್ಲಿಗೆ 23ನೇ ತಾರೀಕಿಗೆ ಮೊದಲನೇ ವರ್ಷದ anniversary ಸ್ಪೆಷಲ್ ಆಗಿ 11 ಐಟಮ್ಸ್ 20% ಡಿಸ್ಕೌಂಟ್ ಆಗಿ ಕೊಡ್ತಾ ಇದ್ದೀವಿ. ಮತ್ತೆ ನವರಾತ್ರಿ ಬರ್ತಿದೆ. Navaratri special with anniversary special ಇವೆರಡೂ ಸೇರಿ ನಮ್ಮ ಕಡೆಯಿಂದ ಬ್ಯೂಟಿ ಪ್ರಾಡಕ್ಟ್ 20% ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದೀವಿ. ಈ ಪ್ರಾಡಕ್ಟ್ ಪ್ರೈಸ್ ಬಂದು 3600 ರೂಪಾಯಿ ಆಗಿರುತ್ತೆ. ನಾವು ಕೊಡ್ತಾ ಇರೋದು 2850ಕ್ಕೆ. ಈ ಅವಕಾಶನ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ರು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಏನಾದರೂ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಪೂರ್ತಿ ಡೀಟೇಲ್ಸ್ ಬೇಕು ಈ ಕ್ರೀಮ್ಗಳ ಬಗ್ಗೆ, ಪ್ರಾಡಕ್ಟ್ ಬಗ್ಗೆ ಅಂದ್ರೆ ನನ್ನ ಚಾನಲ್ Benaka Enterprises ಅಂತ ಯೂಟ್ಯೂಬ್ ಚಾನಲಲ್ಲಿ ಪೂರ್ತಿ ಅಪ್ಲೋಡ್ ಮಾಡ್ತೀನಿ. ಹೋಗಿ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.